ಅಲ್ಲೇ ಕಾಯಿ, ಆಕಿ ಕುಂಕುಮ ಹಚ್ಕೊಂತ ಹೇಳಿಲ್ಲ ನೀನ? ಏನಿದು? ಎಷ್ಟ್ ಕಾಯ್ತೀಯ ಮುದುಕ, ಎಷ್ಟ್ ಕಾಯ್ತೀನಿ ನೀನು ನಿನ್ ಸಸಿನ?
ಯಮ್ಮ, ನಂಗೆ ಹೆದ್ರಿ ಬರತೈತಿ ಬೇ. ಯಮ್ಮ, ಅವ್ವ, ಅವ್ವ. ಯಾಕ್ರಿ ಅತ್ತಿಯರ ಅಳಕತ್ತಾಳಕಿ? ನಂಗೊಂದಿಷ್ಟು ಸುಸ್ತಾಗಿತ್ತಂತ ಮಕ್ಕೊಂಡಿದ್ದೆ. ಅತ್ತಿಯರ, ಪುಟ್ಟಕ್ಕ ಬಾರವ ಇಲ್ಲಿ, ಎದಕ್ ಅಳಕತ್ತಿ, ಏನಾತ? ಅವ್ವ, ನಾನ್ ನೋಡಲ್ಲಿ ಚಿಕ್ಕಮ್ಮ, ಚಿಕ್ಕಮ್ಮ. ಏಯ್, ಏನಿದು?
ಬಾರೇ ಬಾ, ನೀನೊಬ್ಬಕ್ಕೆ ಬಂದಿರಲಿಲ್ಲ, ಬಾ, ನಿನ್ನನ್ನು ತೇಲಿಸ್ಲೆ ಮ್ಯಾಲೆ ಬಾ.
ಪುಟ್ಟಿ, ಏ ಪುಟ್ಟಿ, ನಡಿ, ನಾವ್ ಈ ಮನೆ ಬಿಟ್ಟು ಹೋಗ ನಡಿ, ನಡಿ, ಮೊದ್ಲು ಹೋಗ ನಡಿ, ಬಾ ನಡಿ. ಅಯ್ಯೋ ಅಯ್ಯೋ, ಬಾಗ್ಲಾಕಿತ್ತು. ಕಣ್ಣು ಮುಚ್ಕೋ ಪುಟ್ಟಕ್ಕ, ಕಣ್ಣು ಮುಚ್ಕೋ, ಹೋಗೋಣಂತ. ಸುಮ್ನಿರು, ನಾವ್ ಹೊರಗೆ ಹೋಗೋಣ, ಸುಮ್ನಿರು. ಅವ್ವ, ಅವ್ವ, ನಂಗೆ ಹೆದ್ರಿಕೆ ಆಗತೈತಿ, ನಂಗೆ ಹೆದ್ರಿಕೆ ಆಗತೈತಿ. ಅಪ್ಪ, ಅಪ್ಪ.
ನೀ ಯಾಕೆ ಒಳಗ್ ಬಂದಿ? ಅವ್ರಿಗೆ ಕರ್ಕೊಂಡು ಮೊದ್ಲು ಹೊರಗೆ ಹೋಗು. ಆ ಬಾಕ್ಲನ್ನ ತೆಗಿತೀನಿ ತಡಿ, ನಾ ತೆಗಿತೀನಿ ಬಾಕ್ಲನ್ನ.
ಲೋ ರಮೇಶ, ಆ ಬಾಗಿಲು ತೆಗಿ ಬಾ ಇಲ್ಲಿ. ಆಕಿ ಪುಟ್ಟಕ್ಕನ್ ಕರ್ಕೊಂಡು ಸಂಗೀತ ಹೊರಗೆ ಹೋಗ್ಲಿ, ಬಾ ಇಲ್ಲಿ.
ಏಯ್ ಮುದುಕಿ, ಏಯ್, ಯಾರು ಎಲ್ಲೂ ಹೋಗಕ್ಕೂ ನಾ ಬಿಡಲ್ಲ. ಎಲ್ಲೂ ಯಾರು ಹೋಗಂಗಿಲ್ಲ. ಎಲ್ಲರೂ ಹೋಗಕ್ ಯಾರ ಪ್ರಯತ್ನ ಪಟ್ರಿ, ಇದು ಒಂದ ಫ್ಯಾನ್ಗೆ ನಿಮ್ ಎಲ್ಲರ ಹೆಣನು ಗಿರ್ಗಿರಾ ಗಿರ್ಗಿರಾ ಅಂತ ತೇಲ್ತಿರುತ್ತ. ಗೀತಾ, ಕೈ ಕೊಡು, ಬಾ ಕೆಳಗ್, ಬಾ ಬಾ ಕೆಳಗ.
ಕರ್ಕೊಂಬ ಇಲ್ಲಿ ಪುಟ್ಟಕ್ಕನ್ ಕರ್ಕೊಂಬ ಇಲ್ಲಿ. ಬ್ಯಾಡ್ರಿ ತೀರ, ಇಲ್ಲೇ ಗೋಡೆ ಹತ್ರ ನಿಂತೀವಿ ರೀ. ಹೋರಿ ಬಾಗಿಲ್ ತೆಗೀರಿ. ಏನ್ರಿ ಮಕ ನೋಡ್ತೀರಿ? ಹೋರಿ ಮೊದ್ಲು ಬಾಗಿಲ್ ತೆಗೀರಿ.
ಹ್ಮ್ ಹ್ಮ್ ತಡಿ, ತೆಗಿತೀನಿ ತಡಿ.
ಲೋ, ಏನ್ ಲೋ ಅದು ಗ್ಲಾಸ್ ಹೊಡಿತಲ್ಲ?
ಅಮ್ಮ.
ಯಪ್ಪ ರಮೇಶ, ಮೆಲ್ಕ್ಲ ನಿನ್ನ ಹೊತ್ತನ್ಲ ಅದು. ಅಯ್ಯೋ, ಒಂದ ಕೈಯಾಗ ಹಿಡ್ಕೊಂಡು ನಿಂತೈತಿ, ಒಂದ್ ಕಾಲು ಬಿಡ್ತಲ್ಲಪ್ಪ. ಹೆಂಗ ಏನಾರ ಹೆಚ್ಚು ಕಮ್ಮಿ ಆದ್ರ ಈಕಿ ಗತಿ ಏನು? ದೇವ್ರೇ ಪರಮಾತ್ಮ. ಅವ್ರ ಅವ್ವರ್ನ ಕರಿಯನಂದ್ರ ಅವ್ರ ಅಚ್ಚ ಕಡೆ ಹೊರಗದಾರ. ಶರವಕ್ಕರ, ಶರವಕ್ಕರ, ಹೆಂಗಾರ ಮಾಡಿ ಬಾಗಿಲ್ ತೆಗೀರಿ. ಅಲ್ಲೋ ಸುರೇಶ, ತೆಗಿಲ್ಲ ಬಾಗಿಲ್ ತೆಗಿಲ್ಲ ಅದನ್ನ. ನಾವರ ಹೊರಗೆ ಹೋಗನ್, ಬಾಗಿಲ್ ತೆಗಿಲ್ಲ. ಇದು ಏನ್ ಸಿಕ್ಕಂಡಿಲ್ಲೋ ಯಪ್ಪ. ರಮೇಶ ಮೆಲ್ ಕೆದ್ದೇಳ.
ಅಣ್ಣ, ಈ ಕಡೆ ಬಾ ಇಲ್ಲಿ, ನಾನೊಂದ್ಸರಿ ಪ್ರಯತ್ನ ಮಾಡ್ತೀನಿ ಹೊರಗೆ ಹೋಗಕ್ಕ. ಇಲ್ಲ, ಸಾಧ್ಯನೇ ಇಲ್ಲ, ಬಾಗಿಲು ತೆಗಿವಲ್ದು.
ಅಂಚವಕ್ಕರ, ಅಂಚವಕ್ಕರ, ಯಾಕೆ ಬಾಗಿಲು ಹಾಕೊಂಡಿರಿ? ಏನಾಗತೈತಿ? ಅಂಚವಕ್ಕರ, ಅಂಚವಕ್ಕರ.
ಅತ್ತಿಗೆಮ್ಮ, ಈ ಕಡೆ ಬರ್ರಿ ನೀವಿಲ್ಲಿ. ಪುಟ್ಟಕ್ಕನ್ ಕರ್ಕೊಂಡಲ್ಲ ಅವನ ಹತ್ರ ಹೋರಿ. ಗಟ್ಟಿಗೆ ಕಿವಿ ಹಿಡ್ಕೊರಿ ಕಿವು, ಕಣ್ಮುಚ್ಚನ್ರಿ ಆಕಿಗೆ.
ಪುಟ್ಟಕ್ಕ, ಗಟ್ಟಿ ಕಣ್ಣು ಮುಚ್ಕೊಳವ. ಏ, ಕಣ್ಣು ಮುಚ್ಚಾಕಿವು. ಮುಚ್ಚಿನ್ರಿ ಅತ್ತಿಯರ, ಮುಚ್ಚಿನಿ. ಏನ್ರಿ ಇದು? ಏನಾಗೈತ್ರಿ ಗೀತಾಗ? ಸುಮ್ನಿರವ, ಸುಮ್ನಿರು. ಪಾಪ ಹುಡುಗಿ ಬಸರೈತಿ. ತುತ್ತು ತುತ್ತು. ಅವ್ರ ಅವನು ಒಳಗ್ ಬರ್ವಳ್ಳು. ಕುಂಕುಮ ನೋಡಿದ್ರ ದೇವ್ರ ಮನೆಗೈತಿ. ಹೆಂಗಾರ ಮಾಡಿ ಕುಂಕುಮ ಮತ್ತೆ ನೀರ್ ತಗೊಂಬರ್ಬೇಕು, ತೀರ್ಥದ ನೀರು ಎಲ್ಲವೂ ಹೊರಗದು. ಬಾಕ್ಲ ಹಾಕ್ಬಿಟ್ಟೈತಿ. ಏನ್ ಮಾಡ್ಬೇಕಾತ್ ನೋಡಿದೀಗ.
ಅತ್ತಿಯರ, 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 ತೆಗೀರಿ ಬಾಗ್ಲು ಅತ್ತಿಯರ. ನಮ್ಗ ಇಲ್ಲಿ ಲಾಕ್ ಆಗೈತ್ರಿ ಒಳಗಿಂದ, ನಾವೆಲ್ಲರೂ ಒಳಗದೀವಿ ಅತ್ತಿಯರ. ಹೆಂಗಾರ ಮಾಡಿ ತೆಗೀರಿ. ನಾಗರಾಜನ್ ಕರ್ಕೊಂಬೋರಿ, ನಾಗರಾಜನ್ ಕರ್ಕೊಂಬರ್ರಿ ಅತ್ತಿಯರ. ಬಾಗಿಲು ತೆಗೀರಿ. ಆ ದೇವ್ರ ಮನೆನ್ ಕುಂಕುಮ ತಗೊಂಬರ್ರಿ ಅತ್ತಿಯರ, ಅತ್ತಿಯರ.
ತಮ್ಮಾರ, ನಾವ್ ಇಲ್ಲೇ ಅದೀವ್ರಿ. ನಾಗರಾಜ್ನು ಇಲ್ಲೇ ಅದನ್ರಿ ತಮ್ಮರ. ಈ ಅಗಲಿದ್ದ ಪ್ರಯತ್ನ ಮಾಡತ್ತೀವಿ, ತೆಗಿಯಕ್ ಆಗವಲ್ರಿ ಬಾಗ್ಲು. ಆ ನೋಡ್ರಿ ಇಲ್ಲಿ ಎಷ್ಟೊತ್ತಾತ್ ನಾವ್ ತೆಗಿಯಕ್ ಪ್ರಯತ್ನ ಮಾಡಕ್ಕ, ತೆಗಿವಲ್ರಿ ಬಾಗ್ಲು. ನಿಮ್ ಕೈಯಾಗ ಐತ್ರಿ ಕುಂಕುಮ, ತೀರ್ಥದ ಬಾಟ್ಲಿನೂ ಕೈಯಾಗ ಐತ್ರಿ. ತಮ್ಮರ, ತೆಗೀರಿ, ಬಾಗಿಲ್ ತೆಗೀರಿ, ಹೆಂಗಾರ ಮಾಡಿ ತೆಗೀರಿ. ನನ್ನ ಮಗಳು ಪಾಪ ಏನಾಕತೈತೆ ಏನೋ. ತೆಗೀರಿ, ಬಾಗಿಲ್ ತೆಗೀರಿ.
ಕುಂಕುಮ ಹಚ್ಚಿ ನನ್ನನ್ನ ಹೊರಗೆ ಓಡಿಸ್ಬೇಕಂತ ಅನ್ಕೊಂಡಿರ. ಎಲ್ಲರೂ ನನ್ ಜೊತೆಗೆ ಲಾಕ್. ನನ್ನನ್ ಕಳ್ಸಕ್ ಪ್ರಯತ್ನ ಮಾಡ್ತೀರಾ? ಅಕ್ಕಿ ಯಾರಕ್ಕಿ? ನನಗ ಇಲ್ದೇ ಇರೋ ಮಂತ್ರ ಹೇಳಿ ನನ್ನನ್ನ ಓಡಿಸ್ತಾಳ ಮನೆಯಿಂದ. ಬಾ ಅನ್ನೀಗ ಒಳಗ, ಬಾ ಅನ್ನೀಗ. ಬರ್ವದ್ಲನ್ಲ ತೆಗಿಯಕ ಬಾಗ್ಲು. ರಮೇಶ, ಪ್ರಯತ್ನ ಮಾಡೋ ಯಪ್ಪ. ಪಾಪ ಹುಡುಗಿ ಎಟತ್ತಾತು, ಒಂದ ಕೈಯಾಗ ನೇತಾಡಕತ್ತೈತೆ ಯಪ್ಪ ಫ್ಯಾನಿಗೆ. ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕೀಗ?
ಅತ್ತಿಯರ, ಆ ಕುಂಕುಮ ಅದಕ್ಕ ತಂದಿಟ್ಟಿರನ್ರಿ ಅಕ್ಕಿ ಸಂಬಂಧ? ಈಗ ಏನ್ ಮಾಡ್ಬೇಕ್ರಿ ಅತ್ತಿಯರ? ತಡ್ರಿ ಅತ್ತಿಯರ, ನಂಗೆ ಒಂದು ಐಡಿಯಾ ಬಂದೈತಿ. ಒಂದ್ ನಿಮಿಷ ತಡ್ರಿ. ನಾನು ಇಳಿಸ್ತೀನಿ ಗೀತಾನ್ ಕೆಳಗ, ನಾ ಇಳಿಸ್ತೀನಿ. ನಾನು ನನ್ನ ಮಗಳು ಮೊದ್ಲು ಹೊರಗೆ ಹೋದ್ರೆ ಸಾಕಾಗೈತಿ. ನಾನು ಕೆಳಗೆ ಇಳಿಸ್ತೀನಿ, ಆಮೇಲೆ ಮಾತಾಡ್ತೀನಿ ನಿಮ್ಮ ಜೊತೆಗೆ. ಮಾವರ, ಒಂದಿಟ್ಟಿಲ್ಲಿ ಪುಟ್ಟಕ್ಕನ ಕಡೆ ಬರಿಲ್ಲಿ, ಪುಟ್ಟಕ್ಕನ ಕಿವಿ ಹಿಡ್ಕೊ ಬರ್ರಿಲ್ಲಿ.
ಏನ್ ಮಾಡ್ತೀವಿ, ಏನ್ ಮಾಡ್ತಿ ಅಂತ ಹೇಳಯ್ಯವ್ವ. ಮತ್ ನೀ ಏನಾರ ಮಾಡ್ಕೊಂಡಿ ಅಯ್ಯವ್ವ, ನೀನ ಹಿಡ್ಕೊಂಡ್ಬಿಡು ಪುಟ್ಟಕ್ಕನ್ನ. ಏನ್ ಮಾಡಕ್ ಹೊಂಟಿ?
ನೀವು ಬರ್ರಿ ಮಾವರ, ಮೊದ್ಲು ನಾನು ನನ್ನ ಮಗಳು ಕರ್ಕೊಂಡು ಇಲ್ಲಿಂದ ಹೊರಗೆ ಹೋದ್ರೆ ಸಾಕಾಗೈತಿ. ಬರ್ರಿ ಇಲ್ಲಿ, ಹಿಡ್ಕೊ ಬರ್ರಿ ಪುಟ್ಟಕ್ಕನ ಕಿವಿನ. ಹೆದರ್ಕೊಂಡು ನೋಡ್ರಿ ಇಲ್ಲಿ ನನ್ನ ಮಗಳು.
ಏಯ್, ನೀ ಯಾಕೆ ಹತ್ರ ಬರಕತ್ತಿದಿ? ಅಲ್ಲೇ ಇರೋ. ನಿನ್ನ ಅವಂಗ್ ಒದ್ದಂಗ್ ನಿನಗೂ ಓದಿತಿ ನೋಡು.
ನೋಡಿಲ್ಲಿ, ಹಣಿ ಮ್ಯಾಗ ಕುಂಕುಮ ಹಚ್ಕೊಂಬಂದಿ ನಾನು. ಏನ ನೀ ನನ್ನನ್ನು ಮುಟ್ಟಕ್ಕೂ ಆಗೋದಿಲ್ಲ. ನಿಂಗೆ ತಾಕತ್ತಿದ್ರು ಒದಿ ನನಗ, ನಾನು ನೋಡ್ತೇನೆ. ಒದ್ದರ ಒದಿ ನೀನು. ನಾನು ಗೀತಾನ ಅಲ್ಲಿಂದ ಇಳಿಸೇ ಇಳಿಸ್ತೀನಿ. ನೀನ್ ಏನ್ ಮಾಡ್ತೀಯ ಮಾಡು, ನಾನು ನೋಡ್ತೀನಿ.
ನೀನು ಅನ್ಕೊಂಡ ಸುಲಭ ಅಲ್ಲ ನಾನು. ನಿನಗ ಸಣ್ಣ ಕೂಸೈತಲ್ಲ, ಅದು ಬಾಳಿ ಬದುಕ್ಬೇಕಂತ ನಿನಗ ಆಸೆ ಇದ್ರೆ ಇಲ್ಲಿಂದ ಹೋಗು. ಬಾಗಿಲು ತೆಗಿತೀನಿ, ನಿನ್ನ ಮಗಳ ಕರ್ಕೊಂಡು ಇಲ್ಲಿಂದ ಓಡೋಗ್ ನೀನು.
ಸಂಗೀತ, ಹೆದರ್ಬೇಡ ಸಂಗೀತ, ಹೆದರ್ಬೇಡ. ನೋಡು, ನಿನ್ ಸಂಬಂಧ ಪುಟ್ಟಕ್ಕನ ಸಂಬಂಧ ಬಹಳ ಕಷ್ಟಪಟ್ಟಳ ಗೀತಾ. ನೀನಕ್ಕಿನ್ನ ಬಹಳ ತಪ್ಪು ತಿಳ್ಕೊಂಡಿ. ಆಕೆ ನಿಜವಾಗ್ಲೂ ನಿನಗೇನು ಅನ್ಯಾಯ ಮಾಡಿಲ್ಲ ಸಂಗೀತ. ಹೇಳಕತ್ತೀನಿ ಕೇಳು, ನಿನ್ ಹಣಿ ಮ್ಯಾಗ ಆ ದೇವಿ ಕುಂಕುಮ ಐತಿ, ಹೋಗು, ಹೆಂಗರ ಮಾಡು. ಪಾಪ ಬಸರದಾಳ ಆಕೆ ಜೀವ ಇದೊಂದ್ಸರಿ ಉಳಿಸ್ಬಿಡವ್ವ. ನಿನಗ್ ನಾವೇನು ಅನ್ನೋದಿಲ್ಲ, ನೀ ಏನ್ ಹೇಳ್ತಿ ಅದನ್ನ ಕೇಳ್ತೀವಿ. ನಾನು, ನೀನು, ಗೀತಾ ಎಲ್ಲರೂ ಈ ಮನೆಗೆ ಇರ್ಬೋದು ನೆಮ್ಮದಿಯಾಗಿ. ಬಾರವ್ವ, ಆಕಿನ ಉಳಿಸಯ್ಯವ್ವ, ಕೆಳಕ್ ಮಲಗಿಸಿ ಹೆಂಗರ ಮಾಡಿ ಕೆಳಕ್ ಕರೆಸಯ್ಯವ್ವ ಆಕಿನ.
ಅತ್ತಿಯರ, ಓಪನ್ ಆಗೋಲ್ ತಡ್ರಿ, ಬಾಗಿಲು ತೆಗಿವಲ್ದು. ಬ್ಯಾರೆ ಏನ್ರ ದಾರಿ ಹುಡುಕ್ತೀವಿ ತಡ್ರಿ.
ತಮ್ಮರ, ನನ್ ಮಗಳ್ರಿ ತಮ್ಮರ, ಏನಾರ ಆತಂದ್ರಿ ಏನ್ ಮಾಡ್ರಿ ತಮ್ಮರ? ತೆಗೀರಿ ತಮ್ಮರ, ಬಾಗ್ಲ ಹೆಂಗಾರ ಮಾಡಿ ತೆಗೀರಿ. ಯವ್ವ ಗೀತಾ, ಗೀತಾ, ಏನಾರ ಮಾಡ್ರಿ ನೀವರ. ಯಾವ್ದಾರ ಇದು ಅನ್ರಿ, ಹನುಮಾನ್ ಚಾಲೀಸ ಅನ್ರಿ ತಮ್ಮರ, ಹನುಮಾನ್ ಚಾಲೀಸ ಅನ್ರಿ. ಬಿಡ್ತೈತದು ಬಿಟ್ಟು ಹೋಗುತ್ತ ಮೊನ್ನೆ ಹಂಗ ಆತಲ್ರಿ ಅನ್ರಿ ಅನ್ರಿ.
ಅತ್ತಿಯರ, ನನಗ್ ಬರಲ್ ತಡ್ರಿ, ಬೇರೆ ಏನ್ರ ವ್ಯವಸ್ಥೆ ಮಾಡ್ತೀನಿ ತಡ್ರಿ. ಒಂದ್ ಸ್ವಲ್ಪ ಟೈಮ್ ಕೊಡ್ರಿ ಅತ್ತಿಯರ, ನನಗೂ ಏನ್ ಮಾಡ್ಬೇಕನ್ನ ಗೊತ್ತಾಗೋಲ್ ತಡ್ರಿ. ಏಯ್, ಹತ್ರ ಬರ್ಬೇಡ.
ನೀನು ಕರೆನ ಬಾಗಿಲು ತೆಗಿತೀಯಾ? ನಾ ಹೊರಗೆ ಹೋಗ್ತೀನಿ ನನ್ನ ಮಗಳು ಕರ್ಕೊಂಡು.
ಹ್ಮ್ ಹ್ಮ್ ಹೋಗೋ.
ಪುಟ್ಟಿ, ಬಾ ಇಲ್ಲಿ. ಅತ್ತಿಯರ, ನಾನು ಬಾಗಿಲು ತೆಗೆದ್ಸ್ಕೊಂಡ್ ಬಾಗಿಲು ತೆಗೆದು ಕೂಡ ಹೊರಗೆ ಹೋಗ್ತೀನಿ ರೀ. ಗೀತಾ ರವನ್ ಕೈಯಾಗ ಕುಂಕುಮ ಐತಲ್ರಿ, ತಗೊಂಡು ಒಳಗೆ ಬರ್ತಾರೆ. ನನ್ನ ಮೇಲೆ ಬೇಜಾರಾಗ್ಬೇಡ್ರಿ, ಯಾಕಂದ್ರೆ ನಾನು ನನ್ನ ಮಗಳದು ನಾನು ನೋಡ್ಕೋಬೇಕು. ನೀ ಹೇಳ್ದಂಗ ನಾ ಹೊರಗೆ ಹೊಂಟೀನಿ, ಬಾಗಿಲು ತೆಗಿ. ನಡಿ ಪುಟ್ಟಿ, ನಾ ಹೊರಗೆ ಹೋಗೋಣ. ಪುಟ್ಟಕ್ಕ, ಪುಟ್ಟಕ್ಕ, ನಡಿ, ಬಾಗಿಲು ತೆಗಿ, ತಡಿ, ಹೊರಗೆ ನಡಿ.
ಅತ್ತಿಯರ, ತಂದಿರಿ ಕುಂಕುಮ?
ಹ್ಞೂನ್ರಿ ತಮ್ಮರ, ತಂದಿನ್ರಿ. ಎಷ್ಟು ಹಾರಾಡ್ತಿ ನೀನು? ನಾನು ಹಾಕಿನ ಬಾಗ್ಲ, ನಿಂಗ್ ಸಾಧ್ಯ ಆದ್ರೆ ಹೋಗ್ ಹೊರಗ. ಎಷ್ಟು ಹಾರಾಡ್ತಿ? ಏನ್ ಬಿಡು, ಏನ್ ಬೇಕು ಹೇಳಿ ನಿನಗ? ಏನ್ ಬೇಕು ನಿನಗ? ಯಾಕ್ ನನ್ ಮಗಳು ಹಿಂಗ್ ಜೀವ ತಿನ್ನಕತ್ತಿದ್ದಿ? ನಿನಗ್ ಖಬರಿಲ್ಲ, ಆಕಿ ಬಸರದಾಳ, ನಿನ್ ಖಬರಿಲ್ಲ. ಯಾರ್ ನೀನು? ಯಾಕೆ ಸೇರ್ಕೊಂಡಿ ಆಕಿ ಮೈನ? ಅದನ್ನ ಹೇಳ ಮೊದ್ಲು.
<laughs> ಎಸ್ ಸರಿ ಹೇಳ್ಬೇಕು ನಾನು. ನನಗ್ ನೀವ್ ಯಾರು ಬೇಕಾಗಿಲ್ಲ. ನನಗ್ ಬೇಕಾಗಿರೋದು ನಿನ್ನ ಮಗಳು ಹೊಟ್ಟೆ ಆಗಿರೋ ಕೂಸು. ಅದನ್ನ ನನ್ ಜೊತೆ ಕಳಿಸ್ಬಿಡ್ರಿ, ನಾನು ಈ ಮನಿ ಬಿಟ್ಟು ಹೋಗ್ಬಿಡ್ತೀನಿ. ನನಗ್ ಬೇಕಾಗಿರೋದು ಆ ಕೂಸು, ಆ ಕೂಸು ಅಷ್ಟೇ ನನಗೆ ಇಂಪಾರ್ಟೆಂಟ್.
ಅಲ್ಲ, ನಿನಗೊಂದು ಕೈ ಇಲ್ಲ, ಕಾಲಿಲ್ಲ, ನಿನಗೊಂದು ಆಕಾರ ಇಲ್ಲ. ನೀ ನಮ್ಮ ಹತ್ರ ಮಾತಾಡ್ಬೇಕಂದ್ರ ನನ್ನ ಮಗಳ ದೇಹ ಬೇಕು ನಿನಗ. ನಿಂದ್ ಇಂಥ ಪರಿಸ್ಥಿತಿ ಇಟ್ಕೊಂಡು ನಮ್ಮ ಮುಂದನ ಬಂದ ಇಷ್ಟಕ್ಕೊಂದು ನೀನು ರೋಪಾಕಿ ಇಷ್ಟೆಲ್ಲ ತಲಿ ಓಡಿಸಿ ದೇವಿ ಕುಂಕುಮ ಒಳಗ್ ಬರ್ಲಾರ್ದಂಗ್ ನೋಡ್ಕೋತಿಯಲ್ಲ ನೀನ. ನೀನ್ ಬಿಟ್ಬಿಡ್ತೀವಿ ಅಂತ ತಿಳ್ಕೊಂಡೆ ನೀನ್? ಅಲ್ಲ, ನಿನ್ಗೇನ ಆಕಾರ ಇಲ್ದಿರ ನಿನಗ ಇಷ್ಟೊಂದು
ತಲೆ ಓಡುತ್ತಂದ್ರ ಇನ್ ನಾವೆಲ್ಲ ಇರೋರ್ ನಾವು. ಏನ ದೇಹ ನಂದ, ಬುದ್ಧಿ ನಂದ, ಶಕ್ತಿನೂ ನಂದ, ಎಲ್ಲ ನಂದ ಇಟ್ಕೊಂಡು ನಾನ್ ಎಷ್ಟು ನಾನು ಮಾಡ್ಬಾರ್ದು. ನ್ಯಾಯ ನೀತಿ ನೋಡಿಲ್ಲಿ, ಧರ್ಮ ಅಂತ ಬದುಕಿರೋರು ನಾವು, ಮನುಷ್ಯರು ನಾವು. ಏನ ನಾವು ನಿನಕಿನ್ನ ಧೈರ್ಯವಂತರಾಗಿರ್ತೀವಿ. ನಮಗ ನಮ್ಮಪ್ಪ ಶಿವಪ್ಪ ನಮ್ ಜೊತೆಗದನ, ಆಂಜನೇಯ ನಮ್ ಜೊತೆಗದನ. ನಿನಗಿರೋದೇನ್ ನಿನಗ? ನೀನು ಎದಕ್ ಬಂದಿ, ಏನ್ ಬಂದಿ? ಇವತ್ ನೀ ಹೇಳೋವರೆಗೂ ನಾನು ಏನ್ ಸುಮ್ಮನಿರೋದಿಲ್ಲ. ನೀ ಏನ್ ಮಾಡ್ತೀನಿ ನನ್ನ ಮಗಳಿಗೆ? ಏನ್ ಮಾಡ್ತೀನಿ ನೀನು? ನಿನಗೇನ್ ಮಾಡಕ್ಕೂ ಆಗಲ್ಲ. ಆ ದೇವ್ರು ನಮ್ ಬೆನ್ನಿಂದ ಇರೋವರೆಗೂ ನೀ ನನ್ನ ಮಗಳಿಗೆ ಏನು ಮಾಡಕ್ಕಾಗಲ್ಲ.
ಅಯ್ಯೋ ದೇವ್ರು ನಿನ್ನಿಂದಿಲ್ಲ, ದೇವ್ರೇ ಇಲ್ಲ, ನಾನ ದೇವ್ರು. ಏನ್ ಮಾಡ್ತೀನ ನೋಡ್ತೀಯಾ? ನೋಡ್ತೀಯಾ?
ನಾನೇನು ನೋಡೋದಿಲ್ಲ. ಈಗ ನಾನ್ ಏನ್ ಮಾಡ್ತೀನಿ ಅನ್ನೋದ್ ನೀ ನೋಡು. ಈಗ ನನ್ನ ಮಗಳು ಬಿಟ್ಟು ನೀನು ಹೋದಿ ಸರಿ ಹೋಗುತ್ತಾ?